ನಾನು ನಿಮ್ಮ ದಿಲ್ ಖುಷ್ ದೀಪ. ಬಿಸಿಲಂದ್ರೆ ಬಿಸಿಲು, ಜಳ ಜಳ ಬಿಸಿಲು. ನಮ್ಮಪ್ಪ ತಂದಾನೆ ಹಣ್ಣು ಹಂಪ್ಲು. ನನ್ನ ಕೈ ಇರೋದು ಪೇಳೆಹಣ್ಣು, ಇಂಗ್ಲೀಷ್ನಲ್ಲಿ ಗೋವಾ ಹಣ್ಣು, ಹಿಂದಿದಲ್ಲಿ ಅಮೃತ್. ಸೊ ಈಗ ಇದರಿಂದ ಜ್ಯೂಸ್ ಹೆಂಗೆ ಮಾಡೋದಂತ ಹೇಳ್ತೀನಿ. ಫಸ್ಟು ಈ ಹಣ್ಣಿಂದು ಹಂಪ್ಲು ತಗೋಬೇಕು. ಪಲ್ಪ್ ತಗೊಂಡು ಮಿಕ್ಸಿಗೆ ಹಾಕಬೇಕು. ಮತ್ತು ಒಂದು ಕಪ್ಪಷ್ಟು ಹಾಲು, ಮತ್ತು ಟೂ ಕಪ್ಪಷ್ಟು ಟೂ ಸ್ಪೂನಷ್ಟು ಸಕ್ಕರೆ, ಇನ್ನೊಂದು ಇಷ್ಟೂರೇ ಸ್ವಲ್ಪ ನೀರು. ಆಮೇಲೆ ಈ ಹಣ್ಣು ಒಳಗೆ ಮಿಕ್ಸಿ ಮಾಡಿ ಇದು ಹಣ್ಣು ಒಳಗೆ ಹಾಕ್ಕೊಂಡು, ಮತ್ತು ಈ ಮಸ್ತ್ ಮಸ್ತದು ದ್ರಾಕ್ಷಿ, ಗೋಡಂಬಿ, ದ್ರಾಕ್ಷಿ, ಬ್ಲ್ಯಾಕ್ ದ್ರಾಕ್ಷಿ ಮತ್ತು ಗೋಡಂಬಿ ಹಾಕ್ಕೊಂಡು ಆಹಾ ಕುಡಿದ್ರೆ ಹ್ಞೂ ಬರುತ್ತಿಲ್ಲ, ಎಂಜಾಯ್ ಮಾಡ್ಬೋದು. Thank you.